ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 84ನೆಯ ಪದ್ಯ. ಆ ಪದ್ಯ ಹೀಗಿದೆ. ನಿನಗಿನಿಸಪ್ಪೊಡಂ ಮನದೊಳೋವದೆ ಕರ್ತಳೆ ಎಂಬ ಪಾಪಕರ್ಮನ ಮರಿಗಳಂ ಕರಂ ಫಲವುಮಂ ಸೆರೆಗೈದೆವು ಇವೆಂದು ತಮ್ಮ ನಂಪಿನಳು ಅವನೊಪ್ಪಿಸುಪ್ಪಿಪಂತೆ. ಮುಗುಳೋಳ್ ಮರ ಸುಂದಿದ ತುಂಬಿ ಪಾರೆ ಕೋಕರದ ಕುಲಂಗಳು ಉಳ್ಳಲರ್ದು ಎಂಬಿನಂ ಅಂದೊಗೆದಂ ದಿವಾಕರಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನಿನಗೆ ಇನಿಸು ಅಪ್ಪಡಂ ಮನದೊಳು ಓವದೆ ಕರ್ತಲೆ ಎಂಬ ಪಾಪ ಕರ್ಮನ ಮರಿಗಳಂ ಕರಂ ಫಲೌಮಂ ಸೆರೆಗೈದೆವು ಇವು ಎಂದು ತಮ್ಮ ನನ್ಪಿನೊಳ್ ಅವನೊಪ್ಪಿಪಂತೆ. ಮುಗುಳೊಳ್ ಮರಸುಂದಿದ ತುಂಬಿ ಪಾರೆ ಕೋಕನದ ಕುಲಂಗಳ್ ಉಳ್ಳು ಅಲರ್ದವು ಎಂಬಿನಂ ಅಂದು ಒಗೆದಂ ದಿವಾಕರಂ. ಈ ಪದ್ಯದ ಅರ್ಥವನ್ನು ಹೀಗೆ ಹೇಳಬಹುದು. ನಿನಗೆ ಇನಿಸು ಅಪ್ಪಡಂ ಮನದೊಳು ಓವದ, ನಿನಗೆ ಸ್ವಲ್ಪವಾದರೂ ಕೂಡ ಮನಸ್ಸಿನಲ್ಲಿ ಪ್ರೀತಿಯನ್ನು ಮಾಡದ ಕರ್ತಲೆ ಎಂಬ ಪಾಪಕರ್ಮನ, ಕತ್ತಲೆ ಎಂಬ ಪಾಪಕರ್ಮಿಯ ಮರಿಗಳಂ ಕರಂ ಫಲವಂ, ಕತ್ತಲೆ ಎಂಬ ಪಾಪಿಯ ಮರಿಗಳನ್ನು ತುಂಬ ಚೆನ್ನಾಗಿ ಹಲವನ್ನು ಸೆರೆ ಹಿಡಿದು ಸೆರೆಗೈದೆವು ಇವು ಎಂದು ತಮ್ಮ ನಂಪಿನ ಒಪ್ಪಿಸುವಂತೆ, ಆ ಮರಿಗಳೇ ಇವು ಎಂದು ಒಪ್ಪಿಸುವ ಹಾಗೆ ಮುಗುಳು ಮರಸುಂದಿದ ತುಂಬಿ ಪಾರೆ, ಆ ಮೊಗ್ಗುಗಳಲ್ಲಿ ಮರೆಯಾಗಿದ್ದಂಥ ದುಂಬಿಗಳು ಹಾರಿ ಹೋದವು. ಹೋಗಲು ಕೋಕರದ ಕುಲಂಗಳು ಉಳ್ಳಲಾರ್ದವು, ತಾವರೆಯ ಸಮೂಹಗಳು ಚೆನ್ನಾಗಿ ಅರಳಿದವು ಎನ್ನುವ ಹಾಗೆ ಸೂರ್ಯನು ಉದಯಾಚಲವನ್ನು ಸೇರಿದನು. ಅಂದರೆ ಸೂರ್ಯನು ಸೂರ್ಯಾಸ್ತಮ, ಸೂರ್ಯನು ಉದಯಿಸಿದನು ಎನ್ನುವುದು ಈ ಪದ್ಯದ ಅರ್ಥ. ಇದು ಪಂಪನ ಅತ್ಯುತ್ತಮವಾದ ಪದ್ಯಗಳಲ್ಲಿ ಒಂದು. ಆ ಪದ್ಯದ ಸೊಬಗು ಗಮನಿಸಬಹುದು. ಅಂದರೆ ಸೂರ್ಯೋದಯವಾಗಲು ತಾವರೆಗಳು ಅರಳುತ್ತವೆ ಎನ್ನುವುದು ಕವಿಗಳ ಕಲ್ಪನೆ, ಅದನ್ನು ಕವಿ ಸಮಯ ಅಂತ ಹೇಳ್ತೇವೆ. ಮತ್ತು ಸೂರ್ಯ ಉದಯಿಸುವ ಸಂದರ್ಭಕ್ಕೆ ಈ ತಾವರೆಯ ಬಂಡನ್ನು ಅಥವಾ ಅದರ ರಸವನ್ನು ಹೀರುವಂಥ ತುಂಬಿಗಳು ತಮಗೆ ತಾವೇ ಮೈ ಮರೆತಿದ್ದಾಗ ತಾವರೆಯ ಮೊಗ್ಗುಗಳ ದಳಗಳು ಮುಚ್ಚಿ ಹೋಗ್ತವೆ. ಆಗ ಆ ದುಂಬಿಗಳು ಅದರಲ್ಲಿ ಸೆರೆ ಸಿಕ್ಕಿ ಬಿಡ್ತವಂತೆ. ಇದು ಇನ್ನೊಂದು ಕವಿ ಸಮಯ.
ಸೂರ್ಯೋದಯ ಆಗ್ತಾ ಇದ್ದಾಗೆ ಕಮಲಗಳು ಅರಳುತ್ತಿರಲು ಆ ತುಂಬಿಗಳು ಹಾರುತ್ತವೆ ಎನ್ನುವುದು ಅದರ ಜೊತೆಗೆ ಇರುವಂಥ ಒಂದು ಕಲ್ಪನೆ. ಹಾಗಾಗಿ ಏನಾಯ್ತು ಇಲ್ಲಿ? ನಿನಗಿನಿಸೊಡಪ್ಪಡಂ ಮನದೊಳು ಓವದೆ, ನಿನ್ನ ಬಗೆಗೆ ಸ್ವಲ್ಪವೂ ಪ್ರೀತಿ ಇಲ್ಲದಂತಹ ಕತ್ತಲೆ ಎಂಬ ಪಾಪಕರ್ಮಿಯ ಮರಿಗಳನ್ನು, ಹಲವು ಮರಿಗಳನ್ನು ನಾವು ಸೆರೆ ಹಿಡಿದಿದ್ದೇವೆ. ಇದನ್ನು ನೀನು ನಯದಿಂದ ಸ್ವೀಕರಿಸಬೇಕು ಎಂದು ಆ ಸೆರೆ ಹಿಡಿದಂತಹ ಮರಿಗಳನ್ನು ಒಪ್ಪಿಸುವ ಹಾಗೆ ಈ ತಾವರೆಯ ಮೊಗ್ಗುಗಳ ಸಂದಿನಿಂದ ಅಥವಾ ತಾವರೆಯ ಮೊಗ್ಗುಗಳು ಅರಳಿದವು. ಆಗ ಕತ್ತಲೆಯ ಮರಿಗಳ ಹಾಗಿರುವಂಥ ದುಂಬಿಗಳು ಅಲ್ಲಿಂದ ಹಾರಿ ಹೋದವು. ಆಗ ತಾವರೆಯ ಸಂಕುಲಗಳು, ಅನೇಕ ತಾವರೆಗಳು ಅರಳಿದವು ಎನ್ನುವ ಹಾಗೆ ಸೂರ್ಯೋದಯ ಆಯಿತು. ಅಂದರೆ ಈ ತಾವರೆಯ ಮೊಗ್ಗುಗಳಲ್ಲಿ ಇರುವ ತುಂಬಿಗಳನ್ನು ಕತ್ತಲೆಯ ಮರಿಗಳು ಅಂತ ಪಂಪ ಹೋಲಿಸುವ ಆ ಕಲೆಗಾರಿಕೆ ಅಥವಾ ಆ ಕಲ್ಪನಾ ಶಕ್ತಿ ಬಹಳ ವಿಶೇಷವಾಗಿದೆ. ಯಾಕಂತಂದರೆ ದುಂಬಿ ಅಂದರೆ ನಾವು ಯಾವುದನ್ನು ತುಂಬಿ ಅಂತ ಹೇಳ್ತೀವಿ, ಏರೋಪ್ಲೇನ್ ಚಿಟ್ಟೆ ಅಲ್ಲ, ಅದರ ಬದಲು ಅದು ಕಪ್ಪಾದ ತುಂಬಿ ಗುಯ್ ಗುಡುತ್ತಾ ಬರ್ತದಲ್ಲ, ತುಂಬಿ ಬಂದಿತ್ತ ತಂಗಿ ಅಂತ ಬೇಂದ್ರೆಯವರ ಕವನದಲ್ಲಿದೆಯಲ್ಲ, ಆ ತುಂಬಿ ಅಂದರೆ ಹೂವಿನಿಂದ ಹೂವಿಗೆ ಮಕರಂದವನ್ನು ಹೀರ್ತಾ ಹೋಗುವಂಥ ತುಂಬಿ, ಅದು ಒಂಥರ ಗುಂಜನವನ್ನು ಮಾಡುವಂಥ ತುಂಬಿ, ಅದು ಕಪ್ಪಾಗಿರುತ್ತದೆ. ಅದನ್ನು ಪಂಪ ಕತ್ತಲೆಯ ಮರಿಗಳು ಅಂತ ಇಲ್ಲಿ ವರ್ಣಿಸ್ತಾನೆ. ಈ ವರ್ಣನೆ ತುಂಬ ಚೆನ್ನಾಗಿದೆ. ಅಂದರೆ ತಾವರೆಯ ಮೊಗ್ಗುಗಳಲ್ಲಿಂದ ಹಾರಿ ಹೋಗುವ ತುಂಬಿಯ ಮರಿಗಳನ್ನು, ತುಂಬಿಗಳನ್ನು ಕತ್ತಲೆಯ ಮರಿಗಳು, ಅವುಗಳನ್ನು ಈಗ ತಾವರೆಗಳು ಸೆರೆ ಹಿಡಿದು ಸೂರ್ಯೋದಯವಾದಾಗ ಸೂರ್ಯನಿಗೆ ಅರ್ಪಿಸಿದವು ಎನ್ನುವಲ್ಲಿ ಪಂಪನ ಕಾವ್ಯದ ಮೃದುತ್ವ ಮತ್ತು ಅದರ ವ್ಯಾಪಕತೆ ನಮಗೆ ಗಮನಕ್ಕೆ ಬರ್ತದೆ ಅಂತ ನಾನು ಭಾವಿಸ್ತೇನೆ.